Manasa Meditation Foundation.
ನಮಸ್ತೆ ಮಹರ್ಷಿ ಅಮರರವರ ಹಾಗೂ ನನ್ನ ಆತ್ಮಬಂಧುಗಳಿಗೆ. ಇದು Veda Pyramid Meditation channel. ನಿಮಗೆಲ್ಲ ಸ್ವಾಗತ. ನಾವು ಅಮರರವರ ಅಮರವಾಣಿ ಪುಸ್ತಕವನ್ನು ಸ್ವಾಧ್ಯಾಯವನ್ನು ಮಾಡ್ತಾಯಿದ್ದೀವಿ. ನಾವು ಕಳೆದ ಕ್ಲಾಸಲ್ಲಿ ಏನು ತಿಳ್ಕೊಂಡಿದ್ವಿ? ಧ್ಯಾನದ ಮಾರ್ಗಗಳನ್ನು ತಿಳ್ಕೊಂಡಿದ್ವಿ, ವಿಧಾನಗಳನ್ನು ತಿಳ್ಕೊಂಡಿದ್ವಿ. ಧ್ಯಾನ ಮಾಡೋದು ಹೇಗೆ ಅನ್ನೋದನ್ನು ಇವತ್ತು ಅಮರರವರು ಹೇಗೆ ತಿಳಿಸ್ಯಾರೆ, ಸಪ್ತ ಋಷಿಗಳು ಹೇಗೆ ಹೇಳ್ಕೊಟ್ಟಿದ್ರು ಅವ್ರಿಗೆ ಅನ್ನೋದನ್ನು ತಿಳ್ಕೊತಾ ಹೋಗ್ತೀವಿ. ಇದನ್ನು ನಾನು ನನ್ನ ಚಾನಲಲ್ಲಿ, ಸಾರಿ, ನನ್ನ ಚಾನಲ್ ಅಂತ ಇದ್ದೀನಿ, ನಿಮ್ಮೆಲ್ಲರ ಚಾನಲಲ್ಲಿ, ನಿಮ್ಮ ಪ್ರೀತಿಯ ಚಾನಲಲ್ಲಿ ನಾನು ಪ್ರತಿದಿನ ಧ್ಯಾನವನ್ನು ಮಾಡಿಸ್ತೀನಿ ಸಂಜೆ ಹೊತ್ತು ಲೈವಲ್ಲಿ. ಅದರಲ್ಲಿ ಅಮರರವರು ಹೇಳಿಕೊಟ್ಟಿರುವಂತಹ ಎರಡು ಧ್ಯಾನ ಜೊತೆಗೆ ನಾನು ಮಾನಸ ಫೌಂಡೇಶನಲ್ಲಿ ದೀಕ್ಷೆ ತಗೊಂಡು ಮಾಡಿಸಿರುವಂಥ ಧ್ಯಾನ, ಮಾಡಿರುವಂತಹ ಧ್ಯಾನ, ಹಾಗೆಯೇ ಸುಮಾರು ಶಂಬಾಲ ಧ್ಯಾನ ಆಗ್ಬೋದು, ಭಾಗ 1, 2 ಶಂಬಾಲ ಧ್ಯಾನಗಳಾಗ್ಬೋದು, ಸುಮಾರು ಧ್ಯಾನಗಳನ್ನು, ಸುಮಾರು ವಿಡಿಯೋಗಳನ್ನು, ಸುಮಾರು ಶಾರ್ಟ್ಸನ್ನು, ಜೀವನಕ್ಕೆ ಏನು ಅವಶ್ಯಕತೆ ಇದೆ, ನಮ್ಮ ಮೆಂಟಾಲಿಟಿ ಯಾವ ರೀತಿ ಇರಬೇಕು, ನಾವು ಯಾವ ರೀತಿ ಬದುಕಬೇಕು ಅನ್ನೋದು ಬೇಸಿಕ್ ವಿಷಯಗಳನ್ನು ತಿಳಿಸಿ ಮಾತಾಡಿದ್ದೀನಿ. ಲೈವಲ್ಲಿ ಕ್ಲಾಸನ್ನು ಮಾಡ್ತಿದ್ದೀನಿ, ನೀವೆಲ್ಲ ಗಮನಿಸಬಹುದು. ಧ್ಯಾನನ ಮಾಡಿಸಿದ್ದೀನಿ ನೀಟಾಗಿ. ನೀವು ಇದೇ ಥರ ಮಾಡ್ಕೋಬೇಕು ಅಂದರೆ ಲೈವಲ್ಲಿದೆ, ನೋಡ್ಬೋದು ನೀವು. ಈಗ ಹೇಗೆ ಹೇಳ್ಕೊಟ್ಟಿದ್ದಾರೆ ಅವರು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಹೇಳ್ತಾರೆ ಮಂತ್ರವನ್ನು ಪಠಿಸ್ಬೇಕು. ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಧ್ಯಾನ ಯೋಗದ ಪ್ರಾರಂಭಿಕ ಹಂತ ಕಾರ್ಯವಿಧಾನ ಏನು? ನಾವು ಮಂತ್ರವನ್ನು ಗಣೇಶನನ್ನು ನೆನೆಯುವುದು, ಮತ್ತು ನಮ್ಮ ಎರಡು ಹುಬ್ಬುಗಳ ಹಣೆಯ ಮಧ್ಯದಲ್ಲಿ ಭ್ರೂಮಧ್ಯೆ ಅಂತ ಕರಿತೀವಿ, ಕುಂಕುಮ ಇಡುವಂತಹ ಜಾಗವನ್ನು ಗಮನಿಸಬೇಕು. ಅಲ್ಲಿ ನಾವು ತ್ರಾಟಕ ಅಂತ ಕರಿಬಹುದು. ನಾವು ಇವಾಗ ಕರ್ಪೂರವನ್ನು ಒಂದು ಇದರಲ್ಲಿ ತಟ್ಟೆನಲ್ಲೋ ಏನರಲ್ಲೋ ನೀವು ಮಂಗಳಾರತಿ ಮಾಡೋದ್ರಲ್ಲೋ ಕರ್ಪೂರನ ಒಂದು ಇಟ್ಕೊಂಡು ಅದನ್ನು ಅಂಟಿಸ್ಕೊಂಡು ಅದನ್ನೇ ಒಂದೆರಡು ಸೆಕೆಂಡ್ ನೋಡಬೇಕು. ಒಂದೆರಡು ಸೆಕೆಂಡಲ್ಲ, ಅದು ಆರೋ ತನಕ ನೋಡಬೇಕು. ನೋಡಿಬಿಟ್ಟು ಆಮೇಲೆ ನೇರವಾಗಿ ಕೂತ್ಕೊಂಡು ಡೈರೆಕ್ಟಾಗಿ ಎದುರುಗಡೆ, ನಾವು ಹೇಗಿದ್ರೂ ಉತ್ತರಕ್ಕೆ ಕೂತಿರ್ತೀವಿ, ಡೈರೆಕ್ಟಾಗಿ ನೋಡ್ತಾ ಆ ದೀಪ, ಆ ಜ್ವಾಲೆಯನ್ನು ಎರಡು ಹುಬ್ಬುಗಳ ನಡುವೆ ನೆನೆಸ್ಕೋಬೇಕು, ಕಲ್ಪನೆ ಮಾಡ್ಕೋಬೇಕು ಅದು ನೋಡಿರೋದನ್ನು. ಅದನ್ನು ತ್ರಾಟಕ ಅಂತ ಕರೀತಾರೆ. ಮತ್ತು ಧ್ಯಾನಕ್ಕೆ ಮಾತಾ ಪಿತೃಗಳನ್ನು, ಇಷ್ಟ ದೇವತೆಗಳನ್ನು, ಮನೆ ದೇವರನ್ನು, ಗುರುಗಳನ್ನು ಸ್ಮರಿಸಿಕೊಳ್ಬೇಕು. ಅಂದರೆ ಅವರನ್ನು ಕರಿಬೇಕು ಅಂತ ನಾನು ಕರೀತೀನಿ. ನಮ್ಮ ಧ್ಯಾನದಲ್ಲಿ ಅವ್ರನ್ನ ಕರೆದು ನಮ್ಮ ಪಕ್ಕದಲ್ಲಿ ಕೂಡಿಸ್ಕೊಂಡು ಧ್ಯಾನವನ್ನು ಮಾಡೋ ಥರ ಹೇಳ್ಕೊಡ್ತೀನಿ ನಾನು. ಮಾನಸಿಕವಾಗಿ ಅವರ ಆಶೀರ್ವಾದವನ್ನು ಪಡ್ಕೋಬೇಕು. ದೇಹದ ಬಾಹ್ಯ ಹಾಗೂ ಅಭ್ಯಂತರ ಶುದ್ಧಿಗಾಗಿ ಹರಿ ಓಂ ಅಂತ ಹೇಳಬೇಕು. ದೇಹದ ಬಾಹ್ಯ ಭೌತಿಕ ಶರೀರ ಇದೆ ನೋಡಿ ನಮ್ಮದು, ಅದರ ಶುದ್ಧಿಗಾಗಿ, ನಮ್ಮ ಮನಸ್ಸಿನ ಶುದ್ಧಿಗೆ ನಾವು ವಿಶ್ವಶಕ್ತಿಯನ್ನು ತಗೋತೀವಿ, ಭಗವಂತನ ನಾಮಸ್ಮರಣೆ ಮಾಡ್ತೀವಿ. ದೇಹದ ಬಾಹ್ಯ ಶುದ್ಧಿಗೆ ಹರಿ ಓಂ ಅಂತ ಹೇಳಬೇಕು. ಧ್ಯಾನದ ಕೊಠಡಿ ಅಥವಾ ಯಾವುದೇ ಸ್ಥಾನದಲ್ಲಿರಬಹುದಾದ ರಾಕ್ಷಸರೇ ಮೊದಲಾದ ದುಷ್ಟಶಕ್ತಿಗಳನ್ನು ತೊಲಗಿ ಹೋಗಲು ಪ್ರಾರ್ಥಿಸಿ ಅಥವಾ ಆಜ್ಞೆಯನ್ನು ಮಾಡಬೇಕು. ನಾವು ವ್ರತಗಳಲ್ಲಿ, ಪೂಜೆಗಳಲ್ಲಿ ಗಮನಿಸಿರಬಹುದು. ಅದಕ್ಕೆ ಅಂತಲೇ ಒಂದು ಮಂತ್ರ ಇದೆ. ಅಕ್ಷತೆಯನ್ನು ನಾವು ಮೂಗಿನ ಬಳಿ ಹಿಡಿದು ನಮ್ಮ ಎಡಗಡೆಯ ಭಾಗಕ್ಕೆ ಅಕ್ಷತೆಯನ್ನು ಹಿಂದ್ಗಡೆಗೆ ಚೆಲ್ತೀವಿ, ದಕ್ಷಿಣದ ಕಡೆಗೆ. ಅದರ ಮೂಲಕ ನಾವು ನಮ್ಮ ಎಡಭಾಗದಲ್ಲಿ ಯಾವಾಗಲೂ ಅಷ್ಟೇ ಕೆಟ್ಟ ನೆಗೆಟಿವಿಟಿಗಳು, ರಾಕ್ಷಸರು ಇರ್ತಾರೆ. ನಮ್ಮ ಬಲಭಾಗದಲ್ಲಿ ನಾವು ಏನೇನೋ ಒಳ್ಳೆ ಕಾರ್ಯ ಮಾಡೋಕ್ಕೋಗಲಿ, ಕೆಟ್ಟ ಕಾರ್ಯ ಮಾಡೋಕ್ಕೋಗಲಿ ದೇವತೆಗಳಿರ್ತಾರೆ ಅನ್ನೋದನ್ನು ತಿಳಿಸ್ತಾರೆ. ನಾವು ದೇವತೆಗಳನ್ನು ಉಳ್ಕೊಳ್ಳಿ, ರಾಕ್ಷಸರನ್ನು ಹೋಗಿ ಅಂತೇಳ್ಬಿಟ್ಟು ನಾವು ಆಜ್ಞೆ ಮಾಡಬೇಕು ಅಂತ ತಿಳಿಸ್ತಾರೆ. ಆಮೇಲೆ ದೇವತೆಗಳನ್ನು, ಋಷಿಗಳನ್ನು ಧ್ಯಾನ ಮುಗಿಯುವವರೆಗೆ ನಮ್ಮ ಜೊತೆಯಲ್ಲೇ ಇದ್ದು ನಮ್ಮನ್ನು ರಕ್ಷಿಸಿ, ಪ್ರಾರ್ಥಿಸಿ ಕೊಳ್ಳಿ ಅಂತ ನಮಗೆ ಆಜ್ಞೆ ಮಾಡ್ತಾರೆ. ಅಂದರೆ ನಮ್ಮನ್ನು ರಕ್ಷಿಸಿ ಅಂತ ಅವ್ರನ್ನ ಕೇಳಿ ಅಂತ ಹೇಳ್ತಾರೆ. ನಂತರ ಒಂದು ಮಂತ್ರವನ್ನು ಪಠಿಸೋದಕ್ಕೆ ಹೇಳ್ತಾರೆ. ಏನದು? ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರ್ವೇ ಘಂಟಾರಪಂ ತತ್ರ ದೇವತಾಹ್ವಾನ ಲಾಂಛನಂ ಅನ್ನೋ ಮಂತ್ರನ ಹೇಳ್ಕೋಬೇಕು ಅಂತ ಹೇಳ್ತಾರೆ. ಮತ್ತು ಧ್ಯಾನದ ಎರಡನೆಯ ಅಥವಾ ಪೂರ್ವಭಾವಿ ಹಂತದ ಸಿದ್ಧತೆಗೆ ಅನುಸರಿಸಬೇಕಾದ ಕ್ರಮ ಏನು ಅನ್ನೋದನ್ನು ತಿಳಿಸಿದ್ದಾರೆ ಇಲ್ಲಿ ಅಮರ ಗುರೂಜಿಯವರು. ನೀವು ನಿಮ್ಮ ಶಿರೋಭಾಗದ ಸಮೀಪದಲ್ಲಿ ಅಲ್ಪವಾಗಿ ಅರಳಿರುವ ಒಂದು ಕಮಲವೆಂದು ಭಾವಿಸಿಕೊಳ್ಳಿ. ಅಂದರೆ ನಾನು ಯಾವ ರೀತಿ ಇದನ್ನು ಧ್ಯಾನ ಮಾಡ್ತಿದ್ದೀನಿ ಅಂದರೆ, ನಮ್ಮ ಇವಾಗ ಸಹಸ್ರಾರ ಅಂದರೆ ಸಹಸ್ರದಳ ಕಮಲ ಇರುತ್ತಲ್ವ, ಅಲ್ಲಿಗೆ ಸರಿಯಾಗಿ ಒಂದು ಕಮಲ ಮೊಗ್ಗಿನ ರೀತಿಯಲ್ಲಿ ಸ್ವಲ್ಪವಾಗಿ ಅರಳಿರುವಂಥ ಹೂವಿನ ಥರ ನಾವು ಕಲ್ಪನೆ ಮಾಡ್ಕೋಬೇಕು ಅಂತ ತಿಳಿಸಿದ್ದಾರೆ. ಅಲ್ಲಿಗೆ ಸರಿಯಾಗಿ ಅದರ ಮಧ್ಯಭಾಗ ನಮ್ಮ ಹೃದಯದ ಹತ್ರಕ್ಕೆ ಬಂದಿದೆ ಅಂತ ನೀವು ಇಮೇಜ್ ಮಾಡ್ಕೋಬೇಕು. ಇವಾಗ ಹೂವಿನ ಮೂತಿ ಸ್ವಲ್ಪ ಅರಳಿರೋ ಜಾಗ ನಮ್ಮ ನೆತ್ತಿ ಹತ್ರ ಇದೆ, ಹೃದಯ ನಮ್ಮ ಹೃದಯ ಭಾಗದ ಹತ್ರ.
ಪೂರ್ತಿಯಾಗಿ ಅರಳಿರುವಂತಹ ಜಾಗ ಇದೆ ಹೂವಿಂದು, ಇನ್ನು ಮಿಕ್ಕಿದ ದಳಗಳೆಲ್ಲ ಹೃದಯ ಭಾಗದಲ್ಲಿದೆ ಅಂತ ಕಲ್ಪನೆ ಮಾಡ್ಕೋಬೇಕು. ಆಮೇಲೆ ನಿಮ್ಮ ದೇಹದ ಇನ್ನು ಸ್ವಲ್ಪ ಹೊಟ್ಟೆಯ ಭಾಗದ ತನಕ ನಾವು ಅದರ ನಾಳ, ಅದರ ಭಾಗಗಳನ್ನು ಕಲ್ಪನೆ ಮಾಡ್ಕೋಬೇಕು, ಎಲೆಗಳನ್ನು. ನಂತರ ಬೆಳಕಿನ ರಶ್ಮಿಯೊಂದು ಮೇಲಿಂದ ಇಳಿದು ಬರುತ್ತಿದೆ ಎಂದು ಭಾವಿಸಿಕೊಳ್ಳಿ. ಆಕಾಶದಿಂದ, ಪರಬ್ರಹ್ಮಲೋಕದಿಂದ ವಿಶ್ವಶಕ್ತಿ, ಪ್ರಾಣಶಕ್ತಿ, ಪ್ರಕೃತಿಯ ಶಕ್ತಿ ನಮ್ಮ ತಲೆಯ ನೆತ್ತಿಯ ಭಾಗದಿಂದ ದೇಹವನ್ನು ಆರಾಮವಾಗಿ ಪ್ರವೇಶಿಸ್ತಾ ಇದೆ, ತುಂಬಿಕೊಳ್ತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳೋದು. ಅದು ಅರಳಿದ ಕಮಲ ದಳಗಳ ಮಧ್ಯೆ, ಇವಾಗ ನಮ್ಮ ಬಾಡಿ ಒಳಗಡೆ ನಾವು ಅರಳಿರುವಂಥ ಕಮಲವನ್ನು ಕಲ್ಪನೆ ಮಾಡ್ಕೊಂಡಿದ್ದೀವಿ. ಆ ದಳಗಳ ಮಧ್ಯೆ ಹಾಯ್ದು ಕಮಲದ ಮಧ್ಯ ಭಾಗದಲ್ಲಿ ಬಂದು ಬಿದ್ದು ಕಮಲದ ಒಳಗೆ ಗೋಳಾಕಾರದಲ್ಲಿ, ಮಧ್ಯದಲ್ಲಿ ಇದಿರುತ್ತಲ್ಲ, ಪರಾಗ ಇರುತ್ತಲ್ಲ, ಅಲ್ಲಿಗೆ ಬಂದು ಹರಡಿದೆ ಅಂತ ಭಾವಿಸ್ಕೊಳ್ಬೇಕು. ಆ ಕಮಲಗಳ ರೌಂಡಾಗಿ ಸುತ್ಕೊಂಡು ಬಂದು ಅದರೊಳಗಡೆನೆ ಮಧ್ಯದಲ್ಲಿ ಬಿದ್ದು ಸುತ್ಕೊಂಡು ಬಂದು ಅದರ ಒಳಗಡೆ ಮಧ್ಯಭಾಗದಲ್ಲಿರುವಂಥದ್ರಲ್ಲಿ, ಅಂದರೆ ನಮ್ಮ ಹೃದಯ ಭಾಗದಷ್ಟರಲ್ಲಿ ಅದು ಒಳಗಡೆ ಇರುವಂಥದ್ದು ನಮ್ಮ ಹೃದಯದ ಹತ್ರ ಬರುತ್ತೆ ಅಂತ ಇಮೇಜ್ ಮಾಡ್ಕೋಬೇಕು. ಪರಾಗ ಅಲ್ಲಿಗೆ ಬಂದಿದೆ, ಅಲ್ಲಿ ತುಂಬಿದೆ ಅಂತ ಅನ್ಕೋಬೇಕು. ಆ ಗೋಳಾಕಾರದ ಬೆಳಕಿನ ಒಳಗೆ ಅದು ಬೆಳಕು, ನಾವೇನು ಸ್ವೀಕರಿಸಿದ್ದೀವಿ ಅದು ಬೆಳಕು. ಆ ಗೋಳಾಕಾರದ ಬೆಳಕಿನೊಳಗೆ ಶುಭ್ರ ಸ್ವಚ್ಛ ವಸ್ತ್ರವನ್ನು ಧರಿಸಿ ಚತುರ್ಭುಜಗಳುಳ್ಳ ಶ್ರೀಮನ್ ಮಹಾವಿಷ್ಣುವನ್ನು ಪ್ರಕಾಶಮಾನವಾಗಿ ನಿಂತಿರುವಂತೆಯೂ ಅಥವಾ ಅನಂತ ಶಯನನ ರೂಪದಲ್ಲಿ ಗಮನಿಸಬಹುದು. ಆಸನಸ್ಥರಾಗಿರುವಂತೆಯೂ ಮಂದಹಾಸದಿಂದ ಕೂಡಿ ಪ್ರಸನ್ನನಾಗಿರುವಂತೆಯೂ ಭಾವಿಸಿಕೊಳ್ಬೇಕು. ನೀವು ಲಕ್ಷ್ಮೀನಾರಾಯಣರಿಬ್ಬರನ್ನು ಗಮನಿಸಬಹುದು. ಈ ಮಾನಸಿಕ ಚಿತ್ರದ ಮೇಲೆ ಮನಸ್ಸನ್ನು ದೃಢವಾಗಿ ನಿಲ್ಲಿಸಬೇಕು. ಸಮಸ್ತ ಬಾಧೆಗಳನ್ನು, ಅಡೆತಡೆಗಳನ್ನು ಜಯಿಸಿಕೊಂಡು ಈ ಮುಂದೆ ತಿಳಿಸಿರುವ ಶ್ಲೋಕವನ್ನು ಭಕ್ತಿಪೂರ್ವಕವಾಗಿ ಪಠಿಸಬೇಕು. ಅಂದರೆ ನಾವು ಇವಾಗ ಹೃದಯದಲ್ಲಿ ಬೇಜಾರಿದೆ, ಬೆಳಗ್ಗೆಯಿಂದ ಏನೋ ಜಗಳ ಆಗಿತ್ತು, ಅಥವಾ ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಏನೋ ತೊಂದರೆಗಳು, ಜೀವನದಲ್ಲಿ ಕಷ್ಟಗಳು, ಅದನ್ನೆಲ್ಲನೂ ಧ್ಯಾನ ಮಾಡಬೇಕಾದ್ರೆ ಪಕ್ಕಕ್ಕಿಡಿ. ಅದನ್ನು ನೀವು ಈ ಧ್ಯಾನ ಮಾಡೋದು ನಿಮಗೋಸ್ಕರ ನೀವು 1 ಅವರು ಮುಡುಪಾಗಿಟ್ಕೋಬೇಕು. ಮನುಷ್ಯನ ವಯಸ್ಸು ಎಷ್ಟಿರುತ್ತೋ ಅಷ್ಟು ನಿಮಿಷಗಳು ಧ್ಯಾನ ಮಾಡಬೇಕು ಅಂತಿದೆ. ಆದ್ರೂ ಇಲ್ಲಿ ನಾವು ಅಮರರವರ ಪ್ರಕಾರ 24 ನಿಮಿಷ ಧ್ಯಾನ ಮಾಡಿದ್ರೆ ಸಾಕು ಅಂತ ತಿಳಿಸ್ತಾರೆ. 24 ಗಂಟೆಗಳಿಗೆ ಒಂದೊಂದು ನಿಮಿಷವನ್ನು ಭಾಗ ಮಾಡಬಹುದು, ಆ ರೀತಿ ತಿಳಿಸ್ತಾರೆ. ಆದರೆ ನಾವು ನಮ್ಮ ವಯಸ್ಸು ಎಷ್ಟಿದೆ ಅಷ್ಟು ಧ್ಯಾನ ಮಾಡಿದ್ರೆ ನಮ್ಮ ಆರೋಗ್ಯ ಬೇರೆದೆಲ್ಲ ಸರಿ ಮಾಡ್ಕೋಬೋದು. ನಾನು ಹೇಳೋದೇನು ಅಂತಂದರೆ ಒಂದೆರಡು ಮೂರು ಅವರ್ ಧ್ಯಾನ ಮಾಡಿದ್ರೆ ಒಳ್ಳೆಯದು ಅಂತ. 4-5 ಅವರ್ ಮಾಡಿದ್ರೆ ಇನ್ನು ಸ್ವಲ್ಪ ಚೆನ್ನಾಗಿರುತ್ತೆ.
ಆಮೇಲೆ ಭಗವಂತನನ್ನು ಸಂತೋಷವಾಗಿರೋ ರೀತಿ ಕಲ್ಪನೆ ಮಾಡ್ಕೊಳ್ಳೋದು. ನಮ್ಮ ಬೇಜಾರು ದುಃಖನೆಲ್ಲ ಪಕ್ಕಕ್ಕೆ ಹಾಕ್ಬಿಟ್ಟು ಭಗವಂತನನ್ನೇ ಮನಸ್ಫೂರ್ತಿಯಾಗಿ ಗಮನಿಸ್ತಾ ಮಂತ್ರವನ್ನು ಪಠಿಸೋದು. ಏನು ಮಂತ್ರ ಅದು? ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಂತ ಮಂತ್ರನ ಪಠಿಸ್ಕೋಬೇಕು. ಆನಂತರ ಬೆಳಕಿನ ಪರಿಧಿಯಲ್ಲಿ ರಕ್ತವರ್ಣದ ಕಮಲದ ಮೇಲೆ ರಕ್ತವರ್ಣದ ವಸ್ತ್ರವನ್ನು ಧರಿಸಿರುವ ಶ್ರೀ ಗಣಪತಿಯು ಪ್ರತಿಷ್ಠಾಪಿತನಾಗಿದ್ದಾನೆ ಎಂದು ಭಾವಿಸಬೇಕು. ಅಂದರೆ ಎಲ್ಲಿ? ನಮ್ಮ ಮೂಲಾಧಾರ ಚಕ್ರ. ಇವಾಗ ವಿಷ್ಣು ಮಂತ್ರವನ್ನು ಹೇಳ್ಕೊಂಡ್ಮೇಲೆ ಧಾರಾಕಾರವಾಗಿ ನಮ್ಮ ದೇಹದಲ್ಲಿ ಆಕಾಶದಿಂದ ಹರಿಯುತ್ತಿರುವ ವಿಶ್ವಶಕ್ತಿ ನಮ್ಮ ದೇಹವನ್ನು ಸಂಪೂರ್ಣವಾಗಿ ಆವರಿಸಿದೆ. ಒಂದೊಂದು ಕಣಕಣದಲ್ಲೂ ಜೀವಕೋಶದಲ್ಲೂ ಭಗವಂತನ ಶಕ್ತಿ ತುಂಬಿ ಎಲ್ಲ ಜೀವಕೋಶಗಳು ಬೆಳಕಿನಂತೆ ಹೊಳೆಯುತ್ತಿದೆ ಅಂತ ಭಾವಿಸ್ತಾ ದೇಹ ಪೂರ್ತಿ ಹೃದಯ ಪೂರ್ತಿ ಬೆಳಕನ್ನೇ ಗಮನಿಸ್ತಾ ನಾವು ಆ ಶುಕ್ಲಾಂಬರಧರಂ ಶ್ಲೋಕವನ್ನು ಹೇಳ್ಕೊಂಡಿರ್ತೀವಿ. ಭಕ್ತಿ ಭರಿತ ಹೃದಯದಿಂದ ನೀವು ಆ ಮಂತ್ರವನ್ನು ಹೇಳ್ಕೊಂಡಿರ್ತೀರ. ಆಮೇಲೆ ನಾವೇನು ಮಾಡ್ತೀವಿ, ನಮ್ಮ ಗಮನವನ್ನು ನಮ್ಮ ಮೂಲಾಧಾರ ಚಕ್ರದ ಕಡೆಗೆ ತೊಗೊಂಡೋಗಬೇಕು. ತೊಗೊಂಡೋಗಿ ಅಲ್ಲಿ ಕೆಂಪು ವರ್ಣದ ವಸ್ತ್ರವನ್ನು ಧರಿಸಿರುವಂತಹ ಶ್ರೀ ಮಹಾಗಣಪತಿಯನ್ನು ಕೆಂಪು ಕಮಲದ ಮೇಲೆ ಗಮನಿಸಬೇಕು. ನಮ್ಮ ಮೂಲಾಧಾರ ಚಕ್ರ ಕೆಂಪು, ನಿಮಗೆಲ್ಲ ಗೊತ್ತಿದೆ. ಅದರ ಮೇಲೆ ಗಣಪತಿಯನ್ನು ನೆನಪಿಸ್ಕೊಂಡು ಅವನಿಗೆ ಮಂತ್ರವನ್ನು ಹೇಳಬೇಕು. ಅಭಿಷ್ಟಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಯಸುರೈರಪಿ ಸರ್ವವಿಘ್ನಶ್ಚಿದೇ ತಸ್ಮೈ ಗಣಾಧಿಪತಯೇ ನಮಃ ಅಂತ ಹೇಳಬೇಕು. ಆಮೇಲೆ ಆ ಬೆಳಕಿನ ಮಂಡಲದ ಮಧ್ಯ ಒಂದು ದಿವ್ಯ ಜ್ಯೋತಿ ದೀಪ ಇದೆ ಎಂದು ಭಾವಿಸಿಕೊಂಡು ನಮಗೂ ಜ್ಞಾನದ ಬೆಳಕು ಉಂಟಾಗಲೆಂದು ಮನಸ್ಸಿನಲ್ಲೇ ಬೇಡ್ಕೋತಾ ಆ ಮುಂದಿನ ಶ್ಲೋಕವನ್ನು ಭಕ್ತಿಪೂರ್ವಕವಾಗಿ ಹೇಳ್ಕೋಬೇಕು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ಕೋಬೇಕು. ಇದು ಮಂತ್ರವನ್ನು ಹೇಳಿದ ಮೇಲೆ ಈ ಸಮಯದಲ್ಲಿ ಫುಲ್ಲಾಗಿ ನಾವು ಸುಖ ಸ್ಥಿರ ಆಸನದಲ್ಲಿ ಕೂತಿರ್ತೀವಿ. ಕೈಗಳನ್ನು ಬೇಕಾದರೆ ನಮಸ್ತೆ ಮುದ್ರೆಯಲ್ಲಿ ಅಥವಾ ಚಿನ್ಮುದ್ರೆಯಲ್ಲಿ ಇಟ್ಕೊಂಡಿರ್ತೀರ. ಮುಂದೆ ಬೆಳಕಿನ ಮಧ್ಯಭಾಗದಲ್ಲಿ ಭಗವಾನ್ ಶ್ರೀಕೃಷ್ಣನು ಇರುವಂತೆ ಭಾವಿಸಬೇಕು ಆ ಜ್ಯೋತಿಯಲ್ಲಿ ಅಂತ ಹೇಳ್ತಾರೆ. ಧ್ಯಾನ ಸಮಯದಲ್ಲಿ ಯುಕ್ತ ರೀತಿಯ ಮಾರ್ಗದರ್ಶನ ಮಾಡಿಸಬೇಕೆಂದು ಪ್ರಾರ್ಥಿಸಿಕೊಳ್ಳಬೇಕು ಭಗವಂತನಲ್ಲಿ. ಆಗ ಈ ಮಂತ್ರವನ್ನು ಹೇಳಬೇಕು. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಹೇಳಬೇಕು. ಆಗ ಹೇಳಿ ಕೊನೆಯಲ್ಲಿ ಶಾಂತಿ ಮಂತ್ರವನ್ನು ಪಠಿಸಬೇಕು. ಧ್ಯಾನ ಮುಗಿದ ಮೇಲೆ ಒಂದು 24 ನಿಮಿಷ, 1 ಅವರು ಎಷ್ಟೊತ್ತು ಮಾಡ್ತೀರೋ ಅಷ್ಟೊತ್ತು ಸೈಲೆಂಟಾಗಿ ಕೂತಿರೋದು, ಅಥವಾ ಓಂಕಾರವನ್ನು ಹಾಕ್ಕೊಳ್ಳಿ, ಅಥವಾ ಸತ್ಸಂಗಗಳಲ್ಲಿ ಭಾಗವಹಿಸಿ ಧ್ಯಾನಗಳನ್ನು ಮಾಡ್ಕೊಳ್ಳಿ. ಬೇಕಾದಷ್ಟು ಚಾನಲ್ಗಳಿದೆ, ನಮ್ಮದು ಇದೆ, ನಮ್ಮಿಂದನೂ ನಿಮ್ಗೆ ಸಹಾಯ ಸಿಗುತ್ತೆ. ಆರಾಮವಾಗಿ ಧ್ಯಾನ ಮಾಡ್ಕೊಳ್ಳೋದು. ಲಾಸ್ಟಲ್ಲಿ ಶಾಂತಿ ಮಂತ್ರವನ್ನು ಪಠಿಸಬೇಕು ಕಣ್ಣನ್ನು ಬಿಡೋದಕ್ಕೆ ಮುಂಚೆ. ಮತ್ತು ಗುರುಗಳಿಗೆ ಇವ್ರಿಗೆಲ್ಲನೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಭೂಮಿಗೆ ನಾವು ಉಪಯೋಗಿಸೋ ಪ್ರತಿಯೊಂದಕ್ಕೂ ಕೃತಜ್ಞತೆಯನ್ನು ಸಲ್ಲಿಸಿ ದೇವರುಗಳಿಗೂ ಅಷ್ಟೇ ಶಾಂತಿ ಮಂತ್ರನ ಪಠಿಸೋದು, ದೇವರೆಲ್ಲ ಹೊರಟೋಗಿದ್ದಾರೆ ಅಂತ ಗಮನಿಸೋದು. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವ ಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ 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 ಎಂದು ಹೇಳ್ಕೊಳ್ಳೋದು. ಇದು ಒಂದು ಧ್ಯಾನದ ವಿಧಾನ. ಆದರೆ ಇನ್ನೊಂದು ವಿಧಾನವನ್ನು ಹೇಳ್ಕೊಟ್ಟಿದ್ದಾರೆ, ಅದನ್ನು ಗಮನಿಸಿ. ಮೇಲೆ ಹೇಳಿದ ಹಾಗೇನೆ ನಾವು ಮೊದಲನೇ ಧ್ಯಾನದಲ್ಲಿ ಮಾಡಿದಾಗೇನೆ ಪ್ರಾರಂಭನ ಮಾಡೋದು. ಆಮೇಲೆ ಶಿರಸ್ಸಿನಿಂದ ಪಾದದವರೆಗೆ ಮಾಂಸಖಂಡಗಳನ್ನು ಸಡಿಲಗೊಳಿಸಿಕೊಳ್ಬೇಕು. ನಂತರ ಧ್ಯಾನಾಭ್ಯಾಸವನ್ನು ಶುರು ಮಾಡಬೇಕು ಅಂತ ತಿಳಿಸ್ತಾರೆ. ಅಂದರೆ ನಾವು ಬಿಗಿ ಹಿಡಿಬಾರ್ದು. ಯಾವುದೇ ಧ್ಯಾನ ಮಾಡಿರಿ ನೀವು ದೇಹನ ಎಲ್ಲೂ ಬಿಗಿತವಿಲ್ಲದಂತೆ ಕುಳಿತುಕೋಬೇಕು. ಎಲ್ಲಿ ಆರಾಮಾಗಿರಬೇಕು ನೀವು. ದೇಹ ಇದು ಎಲ್ಲ ವಿಶ್ವಶಕ್ತಿ ಸರಾಗವಾಗಿ ಒಂದೊಂದು ಮೂಲೆನೂ ಒಂದೊಂದು ಅಣುನೂ ಬಿಡದಿರ ಸೇರಬೇಕು. ಅಂದರೆ ನಾವು ಬಿಗಿತ ಇಡಬಾರ್ದು ಅಲ್ಲಿ, ಆ ರೀತಿ ಕೂತ್ಕೋಬೇಕು. ಅಂದರೆ ಸಡಿಲಗೊಳಿಸಿ ಕೂತ್ಕೊಳ್ಳಿ ಅಂತ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಧ್ಯಾನ ಕ್ರಿಯೆಯು ಮೂರು ಮುಖ್ಯವಾದ ತಂತ್ರಗಳನ್ನು ಒಳಗೊಂಡಿರುತ್ತೆ. ಈ ಧ್ಯಾನ ಕ್ರಿಯೆ ಏನು? ತ್ರಾಟಕ, ಜಪ, ಧಾರಣ. ತ್ರಾಟಕ ಅಂದರೆ ನಾನು ಆಗಲೇ ಹೇಳಿದ್ದೀನಿ, ದೃಷ್ಟಿಯನ್ನು ಮೃದುವಾಗಿ ಒಂದು ಕೇಂದ್ರ ಬಿಂದುವಿನಲ್ಲಿ. ನೀವು ಡೈರೆಕ್ಟಾಗಿ ನಿಮ್ಮ ಎದುರುಗಡೆ ಬೇಕಾದ್ರೆ ಒಂದು ಭಗವಂತನ ಫೋಟೋ ಹಾಕ್ಕೋಬೋದು, ಅಥವಾ ಒಂದು ದೀಪ, ನಾನು ಹೇಳಿದ ಕರ್ಪೂರನ ಅಂಟಿಸ್ಕೊಂಡು ಮಾಡ್ಬೋದು, ಅಥವಾ ಏನೋ ಒಂದು ಗಮನಿಸಿ ಒಂದು ಪಾಯಿಂಟ್ ಏನೋ ಒಂದು ಮಾಡಿಕೊಂಡು ಅದನ್ನು ಗಮನಿಸಿ ಕಣ್ಣು ಮುಚ್ಚಿ ಅದನ್ನೇ ಗಮನಿಸೋದು ಒಂದೆರಡು ಸೆಕೆಂಡು. ಆ ಮುಖ್ಯ ತತ್ವವನ್ನು ನೆಂದುಕೊಳ್ಬೇಕು. ಸಾಧಕನು ತನಗೆ ನಿಯತಗೊಳಿಸಿದಷ್ಟು ಸಮಯದವರೆಗೆ ಈ ಅಭ್ಯಾಸವನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ. ಅಂದರೆ ನಮಗೆ ಅಲ್ಲಿ ಮನಸ ಫೌಂಡೇಶನಲ್ಲಿ 1 ನಿಮಿಷ ಮಾಡೋದಕ್ಕೆ ಹೇಳಿದರು.
ನೆಕ್ಸ್ಟು ಜಪವನ್ನು ಮಾಡಬೇಕು. ಯಾವುದೇ ಮಂತ್ರವನ್ನು ತ್ರಾಟಕ ಪರ್ಯಂತ ಉಚ್ಚರಿಸುತ್ತಿರಬೇಕು. ಈ ಪ್ರಕ್ರಿಯೆಯೇ ಜಪವೆನಿಸುವುದು. ಅಂದರೆ ನಾವು ಕೆಲವು ಮಂತ್ರಗಳು ಗುರುಗಳಿಂದ ದೀಕ್ಷೆ ತಗೊಂಡಿರ್ತೀವಿ, ಅಥವಾ ನಿಮಗೆ ಯಾವುದೋ ಇಷ್ಟ ಆಗಿರ್ಬೋದು, ನಿಮ್ಮ ಇಂಟ್ಯೂಷನ್ನಿಂದ ಬಂದಿರಬಹುದು, ಅಥವಾ ಇದು ನನಗೆ ಈ ಸಮಯಕ್ಕೆ ನನ್ನ ಜೀವನಕ್ಕೆ ಉಪಯೋಗ ಆಗುತ್ತೆ ಅಂತ ಅನಿಸೋ ಮಂತ್ರನ ನೀವು ತ್ರಾಟಕ ಮುಗಿಯೋ ತನಕ ಮಂತ್ರ ಜಪ ಮಾಡಬಹುದು ಅಂತ ತಿಳಿಸಿದ್ದಾರೆ. ಮಂತ್ರವನ್ನೇ ಜಪಿಸತಕ್ಕದ್ದು. ಒಬ್ಬೊಬ್ಬ ಸಾಧಕನಿಗೂ ಸಮಂಜಸವಾದ ಬೇರೆ ಬೇರೆ ಮಂತ್ರವು ಉಪದೇಶಿಸಲ್ಪಟ್ಟಿರುತ್ತದೆ. ಅದು ಅವರವರ ಇದು ಗುರುಗಳಿದ್ದರೆ ಅಥವಾ ಗುರುಗಳನ್ನು ಮೀಟ್ ಮಾಡಿದರೆ ನಿಮಗೆ ಮಂತ್ರಗಳು ಸಿಕ್ಕಿರುತ್ತೆ. ಧಾರಣ ಅಂತಂದರೆ ಏನು? ಇದರ ಪ್ರಕಾರ ಶರೀರದ ಒಂದು ಭಾಗದಲ್ಲಿ ಮಾತ್ರ ನಮ್ಮ ಬುದ್ಧಿಯನ್ನು, ಮನಸ್ಸನ್ನು ಕೇಂದ್ರೀಕರಿಸುವುದು ಧಾರಣ ಅಂದ್ರೇನು? ತ್ರಾಟಕ ಅಂದರೆ ಹಣೆಯ ಮಧ್ಯಭಾಗ ಅಂತ, ನನ್ನ ಎರಡು ಹುಬ್ಬುಗಳ ನಡುವೆ ಅಂತ ಅರ್ಥ. ಅಲ್ಲಿ ಗಮನಿಸ್ತಾ ದೀಪವನ್ನು ಅಥವಾ ನಿಮಗೆ ಇಷ್ಟವಾದ ದೇವರನ್ನು ಗಮನಿಸ್ತೀರ. ಧಾರಣ ಅಂತಂದರೆ ಆಮೇಲೆ ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ನಿಮ್ಮ ಹೃದಯದ ಕಡೆ ಅಥವಾ ನಿಮ್ಮ ಹಣೆಯ ಭಾಗದಲ್ಲಿ ನೆಲೆ ನಿಲ್ಲಿಸಬೇಕು. ಅದನ್ನು ಧಾರಣ ಅಂತ ಕರೀತಾರೆ. ಆ ತ್ರಾಟಕ ಪೂರೈಸುವ ಪರ್ಯಂತ ಒಂದು ನಿರ್ದಿಷ್ಟ ರೂಪದಲ್ಲಿಯೂ ಬಣ್ಣದಲ್ಲಿಯೂ ಈ ರೀತಿಯ ಬುದ್ಧಿಯ ಕೇಂದ್ರೀಕರಣ ಮುಂದುವರಿಸಬೇಕು ಅಂತ ತಿಳಿಸ್ತಾರೆ. ಪ್ರತಿಯೊಬ್ಬ ಸಾಧಕನು ತನಗೆಂದೇ ವಿಶೇಷವಾಗಿ ಅಥವಾ ಪ್ರತ್ಯೇಕವಾಗಿ ಕೊಟ್ಟಿರುವ ಮೂಲ ಉಪದೇಶವನ್ನು ಪಾಲಿಸಬೇಕು ಅಂತ ತಿಳಿಸ್ತಾರೆ. ಹೀಗೆ ಮೇಲೆ ವಿವರಿಸಿದ ಮೂರು ತಂತ್ರಗಳನ್ನು ಅಂದರೆ ತ್ರಾಟಕ, ಜಪ, ಧಾರಣ ಮೂರನ್ನು ಒಟ್ಟಿಗೆ ಅಭ್ಯಾಸ ಮಾಡುವುದರ ಫಲವೇ ಧ್ಯಾನ. ಧ್ಯಾನ ಅಂದರೆ ಮೀನಿಂಗು ಇದೇನೆ ಅಂತ ಹೇಳ್ತಾರೆ. ಧ್ಯಾನದಲ್ಲಿ ಮಾನಸಿಕವಾಗಿ ಯಾವ ದೇವ ದೇವತೆಗಳ ಚಿತ್ರವನ್ನು ಧರಿಸಬೇಕಾಗಿಲ್ಲ. ಧ್ಯಾನವನ್ನು ಒಂದು ಘಟಿಕಾ ಕಾಲ ಪರ್ಯಂತ ಅಂದರೆ 24 ನಿಮಿಷಗಳಷ್ಟು ಕಾಲ ಅಭ್ಯಾಸ ಮಾಡತಕ್ಕದ್ದು. ಅಂದರೆ ನೀವು ಸ್ಟಾರ್ಟಿಂಗ್ನಲ್ಲಿ ಇವಾಗ ತ್ರಾಟಕ ಮಾಡಬೇಕಾದ್ರೆ ಮತ್ತು ಜಪ ಮಾಡಬೇಕಾದ್ರೆ ಧಾರಣ ಮಾಡಿದ ಮೇಲೆ ಹೇಳ್ತಾ ಇರೋದು ಇವರು. ಇದು ಮೂರು ಮಾಡಬೇಕಾದ್ರೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಆಮೇಲೆ ಧ್ಯಾನದ ಸಮಯದಲ್ಲಿ ಧಾರಣ ಮಾಡಿದ್ಮೇಲೆ ಒಂದು ಕಡೆ ಕೇಂದ್ರೀಕರಿಸಿದ್ಮೇಲೆ ನೀವೇನಲ್ಲಿ ದೇವರನ್ನು ನೆನೆಸ್ಕೊಂಡು ಧ್ಯಾನ ಮಾಡಬೇಕಾಗಿಲ್ಲ, ಮಂತ್ರ ಜಪ ಬೇಡ, ಕಲ್ಪನೆಗಳು ಬೇಡ, ಏನು ಬೇಡ. ಸುಮ್ಮನೆ ನಾವು ಉಸಿರಾಟವನ್ನೇ ಗಮನಿಸ್ತಾ ನಾವು ಬುದ್ಧನ ಆನಾಪಾನಸತಿ ಧ್ಯಾನವನ್ನು ಮಾಡ್ತೀವಿ. ಹಾಗಾಗಿ ಉಸಿರಾಟವನ್ನೇ ಗಮನಿಸ್ತಾ ಧ್ಯಾನವನ್ನು ಮಾಡ್ಕೋತಾ ಹೋಗ್ತಾ ಇರೋದು, ಉಸಿರನ್ನೇ ಗಮನಿಸೋದು. ಉಸಿರೇ ನಮ್ಮ ಗುರು. ಉಸಿರು ಎಲ್ಲಿಗೆ ಕರೆದೊಯ್ಯುತ್ತಾನೋ ಅಲ್ಲಿಗೆ ಹೋಗುತ್ತಿರುವುದು ಅಷ್ಟೇ ಅಂತ ಗಮನದಲ್ಲಿಟ್ಕೊಂಡು 24 ನಿಮಿಷ ಧ್ಯಾನವನ್ನು ಮಾಡೋದು. ಅದನ್ನು ಮುಗಿಸ್ಬೋದು. ಇಲ್ಲ 1 ಅವರ್, 2 ಅವರ್, 3 ಅವರ್ ಧ್ಯಾನವನ್ನು ಮಾಡಬಹುದು. ಧ್ಯಾನವನ್ನು ಮುಗಿಸುವ ಮುನ್ನ ಧ್ಯಾನ ಸಮಯದಲ್ಲಿ ಎಲ್ಲ ರಕ್ಷಣೆಯನ್ನು ನೀಡಿ ಧ್ಯಾನ ನಿರ್ವಿಘ್ನವಾಗಿ ಮುಗಿಯಲು ಅನುಗ್ರಹ ತೋರಿದ ದೇವತೆಗಳಿಗೆ ಭಕ್ತಿಪೂರ್ವಕ ನಮ್ರ ವಂದನೆಗಳನ್ನು ಸಲ್ಲಿಸಬೇಕು. ಪ್ರತಿಯೊಂದು ಸರ್ತಿನೂ ಅಷ್ಟೇ ಎಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಪ್ರತಿಯೊಂದನ್ನು ಯೂಸ್ ಮಾಡ್ಕೊಂಡಿರ್ತೀವಿ, ಮೊಬೈಲ್ ಆಗ್ಬೋದು, ವೈಫೈ ಆಗ್ಬೋದು, ನೆಟ್ವರ್ಕ್ ಆಗ್ಬೋದು, ಎಲ್ಲದಕ್ಕೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅನುದಿನವೂ ಇಂದಿನಂತೆಯೇ ಧ್ಯಾನಾಭ್ಯಾಸ ಮುಂದುವರಿಯಲು ಆಶೀರ್ವದಿಸಿ, ಶಕ್ತಿ ಕೊಡಿ, ಆ ಮನಸ್ಸನ್ನು ಕೊಡಿ ಅಂತ ಪ್ರಾರ್ಥಿಸಬೇಕು. ಹೀಗೆ ಪ್ರಾರ್ಥಿಸಿಕೊಂಡಾಗ ಮೇಲೆ ಸಾಧಕನು ವಿಶ್ರಮಿಸಿಕೊಳ್ಳಲು ಸಹಕಾರಿಯಾದ ಶವಾಸನದಲ್ಲಿ 10 ನಿಮಿಷಗಳಷ್ಟು ಕಾಲ ಇದ್ದು ಮಾಂಸಖಂಡಗಳನ್ನು ಸಡಿಲಗೊಳಿಸಿಕೊಳ್ಬೇಕು. ಇದರಿಂದ ಶರೀರದ ಶಕ್ತಿ ಚಟುವಟಿಕೆಯು ಮತ್ತೆ ಹೊಸದಾಗಿ ಇರೋ ಥರ ಪುನರ್ನವೀಕರಣ ಆಗತ್ತೆ, ಮತ್ತೆ ಶಕ್ತಿಯನ್ನು ತುಂಬಿಕೊಳ್ಳುತ್ತೆ ಹಾಗೆ ಮಾಡೋದ್ರಿಂದ ಲಾಸ್ಟಲ್ಲಿ ಅಂತ ತಿಳಿಸ್ತಾರೆ. ಧ್ಯಾನಕ್ಕೆ ಅತ್ಯಂತ ಸಮಂಜಸವಾದ ಸಮಯ ಅಂದರೆ ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆವರೆಗೆ ಮಾಡಿ ಬ್ರಹ್ಮ ಮುಹೂರ್ತದಲ್ಲಿ ಅಂತ ತಿಳಿಸ್ತಾರೆ. ಸಮಯದ ಬಗ್ಗೆ ಪರಿಪಾಲನೆ ಬಹಳ ಮುಖ್ಯ. ನಿಗದಿತ ಸಮಯದಲ್ಲಿ ನಿಯಮಗಳನ್ನು ಅನುಸರಿಸಿ ಧ್ಯಾನಾಭ್ಯಾಸ ಮಾಡುವುದು ಅತ್ಯಂತ ಅಗತ್ಯ ಮತ್ತು ಶ್ಲಾಘನೀಯ ಅಂತ ಹೇಳ್ತಾರೆ. ಧ್ಯಾನಕ್ಕೆ ಪೂರಕವಾಗಿ ಆಧ್ಯಾತ್ಮಿಕ ಗ್ರಂಥಗಳ ಪಠಣದ ಅಭ್ಯಾಸ ಮಾಡಿಕೊಳ್ಳಬೇಕು. ಸಾಕಷ್ಟು ಪುಸ್ತಕಗಳಿದೆ, ಸಾಕಷ್ಟು ಗುರುಗಳಿದ್ದಾರೆ, ಯೋಗಾನಂದರು, ಪರಮಹಂಸರು, ರಮಣ ಮಹರ್ಷಿಗಳು ಅಂಥವರ ಪುಸ್ತಕಗಳನ್ನೆಲ್ಲ ಓದಬೇಕು. ಪುರಾಣಗಳು, ಶಾಸ್ತ್ರಗಳು, ಮಹಾತ್ಮರ ಉಪದೇಶಗಳನ್ನು ಓದಬೇಕು, ತಿಳ್ಕೋಬೇಕು. ಸತ್ಸಂಗಗಳಲ್ಲಿ, ಭಜನೆಗಳಲ್ಲಿ, ಕೀರ್ತನೆಗಳಲ್ಲಿ ಪಾಲ್ಗೊಳ್ಳಬೇಕು ಅಂತ ತಿಳಿಸ್ತಾರೆ. ಆಗ ಧ್ಯಾನದ ಫಲ ನಿಮ್ಮ ಆಧ್ಯಾತ್ಮಿಕ ಶಕ್ತಿ ಜಾಸ್ತಿ ಆಗತ್ತೆ ಅಂತ ತಿಳಿಸ್ತಾರೆ. ಪ್ರತಿ ರಾತ್ರಿಯೂ ನಿದ್ರೆ ಹೋಗುವ ಮುನ್ನ ಪ್ರತಿಯೊಬ್ಬರೂ ಈ ಮುಂದೆ ತಿಳಿಸಿರುವ ವ್ಯಾಯಾಮವನ್ನು ಅಭ್ಯಾಸ ಮಾಡಬೇಕು ಅಂತ ಒಂದಷ್ಟು ವ್ಯಾಯಾಮಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನೀವು ಸತೀಶ್ ಅಣ್ಣವರ ಗ್ರೂಪಲ್ಲಿ ಗಮನಿಸಿರ್ತೀರ ವ್ಯಾಯಾಮಗಳನ್ನು. ಬೆನ್ನ ಮೇಲೆ ಮಲಗಿ, ಅಂದರೆ ಅಂಗತ್ತಲ್ಲಿ ಮಲಗಿ ಕಣ್ಣುಗಳನ್ನು ಮುಚ್ಕೊಂಡು ಶರೀರದ ಸಕಲ ಮಾಂಸಖಂಡಗಳನ್ನು ಪೂರ್ತಿಯಾಗಿ ಸಡಿಲಗೊಳಿಸಬೇಕು. ಇದನ್ನು ನಾವು ಯೋಗ ನಿದ್ರಾ ಅಂತ ಕರಿತೀವಿ. ಈ ಥರ ಧ್ಯಾನನ ನಾವು ಲೈವಲ್ಲಿ ಸಾಕಷ್ಟು ಮಾಡಿಸಿದ್ದೀವಿ. ನೀವು ಗಮನಿಸ್ಬೋದು, ಲೈವಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ನೀವು ಹೇಗೆ ಹೋಗೋದು, ಹೇಗೆ ನೋಡೋದು ಅಂತ ಗೊತ್ತಾದರೆ, ನೀವಿವಾಗ ನಮ್ಮ ಚಾನಲ್ ಓಪನ್ ಮಾಡಿದ ತಕ್ಷಣ ಹೋಮ್, ವಿಡಿಯೋಸ್, ಆಮೇಲೆ ಶಾರ್ಟ್ಸ್, ಆಮೇಲೆ ಲೈವ್ ಅಂತ ಬರುತ್ತೆ. ನೀವು ಅದನ್ನು ಒತ್ತಿದ್ರೆ, ಲೈವ್ ಅನ್ನೋದನ್ನು ಒತ್ತಿದ್ರೆ ನಾವು ಮಾಡಿಸಿರೋ ಧ್ಯಾನ ಎಲ್ಲ ಓಪನ್ ಆಗುತ್ತೆ. ನೀವು ಗಮನಿಸಿ ಎಲ್ಲ ಧ್ಯಾನವನ್ನು ಮಾಡ್ಕೋಬೋದು. ವಿಡಿಯೋಗಳಲ್ಲೂ ಸಾಕಷ್ಟು ಧ್ಯಾನನ ಮಾಡಿಸಿದ್ದೀನಿ. ಲೈವಲ್ಲಿ ಪ್ರತಿದಿನ ಧ್ಯಾನ ಇರುತ್ತೆ. ಅಲ್ಲೂ ಎಷ್ಟೊಂದು ಧ್ಯಾನಗಳಿದೆ, ಎಷ್ಟೊಂದು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀನಿ, ಗಮನಿಸಬಹುದು ನೀವೆಲ್ಲ. ಆಮೇಲೆ ನಾವು ಆರಾಮವಾಗಿ ಮಾಂಸಖಂಡಗಳನ್ನು ಸಡಿಲಗೊಳಿಸ್ಕೊಂಡು ಮಲ್ಕೊಂಡು ದೃಷ್ಟಿಯನ್ನು ಆಂತರಿಕವಾಗಿ ಭ್ರೂಮಧ್ಯೆ ನೆಲೆಸುವಂತೆ ಮಾಡಿಕೊಳ್ಳತಕ್ಕದ್ದು. ಒಳಮುಖವಾಗಿ ನಿಮ್ಮ ದೃಷ್ಟಿಯನ್ನು ಓಪನ್ ಮಾಡ್ಕೋಬೇಕು ಅಂತ ತಿಳಿಸ್ತಾರೆ. ಭಗವಾನ್ ಶ್ರೀಕೃಷ್ಣನ ನಿಮ್ಮ ಗುರುಗಳ ಚಿತ್ರವನ್ನು ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ಳಿ, ಅಥವಾ ಮನಸ್ಸಿನಲ್ಲಿ ಅವನೇ ಇದ್ದಾನೆ ಅಂತ ಅಂದ್ಕೊಳ್ಳಿ. ಅವನನ್ನು ಪಾದದಿಂದ ಶಿರಸ್ಸಿನವರೆಗೆ ಅವರ ಸರ್ವಾಂಗ ಸುಂದರ ಮೂರ್ತಿಯನ್ನು ಏಕಾಗ್ರ ಚಿತ್ತದಿಂದ ಧ್ಯಾನಿಸತಕ್ಕದ್ದು ಅಂತ ತಿಳಿಸ್ತಾರೆ. ಈ ಧ್ಯಾನನ ಕೂಡ ನಾನು ಲೈವಲ್ಲಿ ಮಾಡಿಸಿದ್ದೀನಿ, ನೀವು ನೋಡಿ ಮಾಡಬಹುದು. ದೃಷ್ಟಿಯನ್ನು ಕಿರೀಟದವರೆಗೆ ಹಾಯಿಸಿದಾಗ ಮೇಲೆ ದೃಷ್ಟಿಯನ್ನು ಮುಖದ ಭಾಗದಲ್ಲಿ ನೆಟ್ಟು ನೀವು ಮಲ್ಕೋತೀರಾ, ನಿಮ್ಮ ಪಾದನ ಗಮನಿಸ್ತೀರಾ, ಪಾದದ ಬೆರಳನ್ನು ನೀವು ನಿಮ್ಮ ಪಾದದ ಬೆರಳನ್ನು ಗಮನಿಸ್ಬೇಕಾದ್ರೆ ಭಗವಂತನ ಪಾದದ ಬೆರಳನ್ನು ಗಮನಿಸ್ತಾ ಇದ್ದೀರಾ ಅಂತ ಕಲ್ಪನೆ ಮಾಡ್ಕೋಬೇಕು. ಹಾಗೆಯೇ ಮೇಲ್ಮೇಲೆ ಬರ್ತಾ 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 ಭಗವಂತನ ದೇಹವನ್ನು ಪೂರ್ತಿಯಾಗಿ ನಿಮ್ಮ ದೇಹದಲ್ಲಿ ಕಲ್ಪನೆ ಮಾಡ್ಕೋತಾ ಹೋಗ್ತೀರಾ. ಮುಖದ ಭಾಗದಲ್ಲಿ ಭಗವಂತನ ಮುಖವನ್ನು ಕಲ್ಪನೆ ಮಾಡ್ಕೋತೀರಾ. ಆ ಮುಖದಲ್ಲೇ ನಿಮ್ಮ ಕೊನೆಯಲ್ಲಿ ಧ್ಯಾನ ಆಯಿತಾ, ಅಲ್ಲೇ ನೆಟ್ಟು ನಿಮ್ಮ ಮನಸ್ಸು, ಕಣ್ಣುಗಳು, ಮೂಗುಗಳನ್ನು ದಾಟಿಸಿ ಮುಗುಳ್ನಗೆ ಮಂದಹಾಸದ ಮೇಲೆ ಕೇಂದ್ರೀಕರಿಸಬೇಕು. ಭಗವಂತನ ನಗುವಿನ ಮೇಲೆ ನಿಮ್ಮ ಗಮನವನ್ನು ಹರಿಸಬೇಕು. ಸುಂದರ ಮಂದಸ್ಮಿತ ಮುಖಾರವಿಂದದ ದರ್ಶನ ಮಾಡುತ್ತಾ ಮಾಡುತ್ತಾ ನಿದ್ದೆಯನ್ನು ಮಾಡಬೇಕು. ಮಲ್ಕೊಂಡಾಗ ಈ ಯೋಗ ನಿದ್ರಾಭ್ಯಾಸ ಮಾಡಿದರೆ ನಮಗೆ ಇದರ ಫಲವಾಗಿ ಸುಖವಾದ ನಿದ್ದೆ ಬರುತ್ತೆ. ಅದಲ್ದಿರ ಕನಸಿನಲ್ಲಿ ಮಂಗಳಕರವಾದ ಶರೀರಕ್ಕೆ ಮನಸ್ಸಿಗೆ ಆನಂದವನ್ನು ಉಂಟು ಮಾಡಬಹುದಾದ ದೃಶ್ಯಗಳು, ಘಟನೆಗಳು ನಡೆಯುತ್ತೆ ಅಂತ ತಿಳಿಸಿದ್ದಾರೆ. ಇಷ್ಟು ಸಾಕು ಇವತ್ತು. ಧನ್ಯವಾದಗಳು.
ಇಲ್ಲೇ ತಪ.